Hello friends, welcome to Talks of Wonders. ಇವತ್ತು ಜಪಾನ್ ದೇಶದ ಐದು ಅಚ್ಚರಿಯ ಸಂಗತಿಗಳನ್ನು ತಿಳಿಯೋಣ.
ಫ್ಯಾಕ್ಟ್ ನಂಬರ್ ಒನ್, ಜಪಾನ್ನಲ್ಲಿ ಸುಮಾರು ಮೂರು ಸಾವಿರ ಗಣಪತಿ ಮೂರ್ತಿಯ ದೇವಾಲಯಗಳಿವೆ.
ಫ್ಯಾಕ್ಟ್ ನಂಬರ್ ಟು, ಟೋಕಿಯೋ ವಿಶ್ವದ ಅತಿ ದೊಡ್ಡ ನಗರಗಳಲ್ಲಿ ಒಂದಾಗಿದೆ. ಇಲ್ಲಿ ಮೂವತ್ತೇಳು ಮಿಲಿಯನ್ ಜನರು ವಾಸಿಸುತ್ತಾರೆ.
Fact number three.
ಜಪಾನಿನಲ್ಲಿ ಶಿಂಕಾನ್ಸೆನ್ ಎಂಬ ಹೈಸ್ಪೀಡ್ ರೈಲುಗಳು ಇವೆ. ಇವು ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡುತ್ತವೆ. ಹಾಗೆ ಇದರ ವಿಶೇಷತೆ ಏನೆಂದರೆ ಒಂದು ದಿನವೂ ಕೂಡ ತಡವಾಗಿ ಬಂದಿದೇ ಇಲ್ಲ. ಫ್ಯಾಕ್ಟ್ ನಂಬರ್ ಫೋರ್, ಫ್ರೆಂಡ್ಸ್, ಇದು ನಿಮಗೆ ಗೊತ್ತಾ? ಜಪಾನ್ನ ಶಾಲೆಗಳಲ್ಲಿ ಮಕ್ಕಳು ತಾವು ಓದುವ ತರಗತಿಗಳನ್ನು ತಾವೇ ಸ್ವಚ್ಛಗೊಳಿಸುತ್ತಾರೆ. ಇದು ಶಿಸ್ತು, ಜವಾಬ್ದಾರಿ ಮತ್ತು ಸ್ವಾಭಿಮಾನ ಬೆಳೆಸಲು ಜಪಾನಿನ ಶಿಕ್ಷಣ ವ್ಯವಸ್ಥೆಯ ಭಾಗವಾಗಿದೆ.
Fact number five.
Friends, ಇದು ನಿಮಗೆ ಗೊತ್ತಾ? ಜಪಾನ್ ದೇಶ ಅತಿ ಹೆಚ್ಚು ತಂತ್ರಜ್ಞಾನ ಮತ್ತು ರೋಬೋಟ್ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ.